ನಮಗೆ ಒಂದು ಇನ್ಫಾರ್ಮೇಷನ್ ಬಂದಿತ್ತು, ಬನಹಟ್ಟಿ ಮತ್ತು ಜಮಖಂಡಿ ಭಾಗದಲ್ಲಿ ಒಬ್ಬರು ಸಂಗಮೇಶ ಲಕ್ಕಪ್ಪ ಗೋಳ ಅಂತ ವ್ಯಕ್ತಿ ತನ್ನ ಬೈಕ್ ಮೇಲೆ ಇಂಟೆಲಿಜೆನ್ಸ್ ಬ್ಯೂರೋದು ಸಿಂಬಲ್ ಹಾಕ್ಕೊಂಡು ಓಡಾಡ್ತಾ ಇದ್ದಾನೆ ಮತ್ತು ನಾನು ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಸ್ವಲ್ಪ ಪರಿಶೀಲನೆ ಮಾಡ್ಬೇಕಂತ ಒಂದು ಇನ್ಫಾರ್ಮೇಷನ್ ಬಂದಾಗ ನಾವು ಇವತ್ತು ಆ ವ್ಯಕ್ತಿಯನ್ನು ಸೆಕ್ಯೂರ್ ಮಾಡಿದ್ವಿ. ಸೆಕ್ಯೂರ್ ಮಾಡಿಬಿಟ್ಟು ಅವನಿಗೆ ವಿಚಾರಣೆಗೆ ಒಳಪಡಿಸಿದಾಗ ಅವನೇನು ಮಾಡಿದ್ದಾನೆ, ಅವನದು ಊರು ಬಂದ್ಬಿಟ್ಟು ಇಬ್ಬರಿಗೆ, ಹೆಸರು ಬಂದ್ಬಿಟ್ಟು ಸಂಗಮೇಶ ಲಕ್ಕಪ್ಪಗಳು, ಒಂದು 25 ವರ್ಷ ಇದ್ದಾನೆ. ಅವನು PUC ತನಕ ಓದಿದ್ದಾನೆ. ಆಮೇಲೆ ಒಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ದಲ್ಲಿ ಒಂದು ಎಕ್ಸಾಮ್ ಕೂಡ ಬರೆದಿದ್ದಾನೆ. ಆ ಎಕ್ಸಾಮ್ ಬರೆದ ನಂತರ ಅವನೊಂದು ಡೂಪ್ಲಿಕೇಟ್ ಅಲ್ಲಿ ಫೋರ್ಜ್ಡ್ ಮಾಡಿಬಿಟ್ಟು ಒಂದು ID card ಮಾಡ್ಕೊಂಡಿದ್ದಾನೆ. ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ನಾನು SDA ಮತ್ತು ಟೈಪಿಸ್ಟು ಕೆಲಸ ಮಾಡ್ತನಂಬತ್ತದನ್ನು ಒಂದು ಫೇಕಾಗಿರ್ತಕ್ಕಂಥ ID card ಮಾಡಿಸ್ಕೊಂಡಿದ್ದಾನೆ. ಮತ್ತು ಅದಕ್ಕೆ ಇಶ್ಯೂಡ್ ಬೈ the director ಅಂತಂದು ಒಂದು ಸೀಲ್ ಕೂಡ ಸೈನ್ ಕೂಡ ಮಾಡ್ಕೊಂಡಿದ್ದಾನೆ. ಅದಾದ ನಂತರ ಒಂದು ಇಶ್ಯೂಯಿಂಗ್ ಅಥಾರಿಟಿದಿಂದ ಒಂದು ಲೆಟ್ರ್ ಕೂಡ ತನ್ನ ಹೆಸರಲ್ಲಿ ಬರ್ಕೊಂಡು ಫೋರ್ಜ್ಡ್ ಮಾಡ್ಕೊಂಡು ತೊಗೊಂಡಿದ್ದಾನೆ. ಸೊ ಇದು ತನ್ನ ಇರ್ತಕ್ಕಂಥ ತನ್ನ ಹೆಸರು ಬೈಕ್ ಮೇಲಿದೆ, ಆ ಬೈಕ್ ಮೇಲೆ ಕೂಡ ಒಂದು ಐಬಿದು ಸಿಂಬಲ್ ಹಾಕ್ಕೊಂಡಿದ್ದಾನೆ ಮತ್ತು ಒಂದು ಕ್ಯಾಪ್ ಪರ್ಚೇಸ್ ಮಾಡ್ಕೊಂಡಿದ್ದಾನೆ. ಆ ಕ್ಯಾಪ್ ಮೇಲೆ ಕೂಡ ಒಂದು ಐಬಿದು ಸಿಂಬಲ್ ಹಾಕ್ಕೊಂಡಿದ್ದಾನೆ. ಇದ್ರ ಜೊತೆ ಇನ್ನೂ ನಾನು ಹೆಚ್ಚಿನ ಜನರಿಗೆ ತೋರಿಸ್ಬೇಕಂತ ದೃಷ್ಟಿಯಿಂದ ಆನ್ಲೈನ್ದಲ್ಲಿ ಒಂದು ವಾಕಿಟಾಕಿ ಖರೀದಿ ಮಾಡಿದ್ದಾನೆ. ಮತ್ತು ಅದ್ರ ಜೊತೆಗೆ ಒಂದು ಟಾಯ್ ಗನ್ನು ಕೂಡ ಆನ್ಲೈನ್ದಲ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥದ್ದು ನಾವು ವಶಕ್ಕೆ ಪಡೆದಿದ್ದೀವಿ ಈಗ. ಸೊ ಅವನು ಈಗ ನಾವು ಮೇಲೆ ಈ ಪ್ರಾಥಮಿಕವಾಗಿ ವಿಚಾರಣೆ ಮಾಡಿದಾಗ ಅವನು ಹೇಳ್ತಾನೆ, ನನಗೆ ಗೌರವ ಸಿಗಬೇಕಾಗಿತ್ತು ಊರಲ್ಲಿ, ಎಲ್ಲರೂ ಕೂಡ ನನಗೆ ಗೌರವ ಕೊಡಬೇಕು ಎಂಬುದು ದೃಷ್ಟಿಯಿಂದ ನಾನು ಇದನ್ನೆಲ್ಲ ಈ ಥರ ಮಾಡಿದ್ದೀನಿ ಎಂಬುದನ್ನು ಹೇಳ್ತಾ ಇದ್ದಾನೆ. ಈಗ ನಾವು ಕೂಡಲೇ ಅವನ ಮೇಲೆ ಒಂದು FIR ಮಾಡ್ತಾಯಿದ್ದೀವಿ ಬನಹಟ್ಟಿ ಪೊಲೀಸ್ ಸ್ಟೇಷನ್ದಲ್ಲಿ. ನಂತರ ಅವನಿಗೆ ವಿಚಾರಣೆ ಮಾಡಿಬಿಟ್ಟು ಅವನು ಯಾಕೆ ಮಾಡಿದ, ಏನು ಮಾಡಿದ, ಮತ್ತು ಇದರಲ್ಲಿ ಯಾರಾದರೂ ಇನ್ನೂ ಭಾಗಿದಾರೇನೋ, ಮತ್ತು ಯಾರಿಗಾದರೂ ಹೊರಗಿರ್ತಕ್ಕಂಥ ಈ ಜಮಖಂಡಿ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಏನಾದರೂ ಯಾರಿಗಾದರೂ ಎದುರಿಸಿದಾರೋ ಅಥವಾ ಏನಾದರೂ ಅವರಿಗೆ ಯಾವುದೇ ಒಂದು ಲಾಸ್ ಅಥವಾ ಏನಾದರೂ ಮಾಡಿದಾರೆ ಎಂಬುದನ್ನು ನಾವು ಅವರಿಗೆ ವಿಚಾರಣೆ ಮಾಡಿದ ಟೈಮ್ದಲ್ಲಿ, ತನಿಖೆಯ ಸಮಯದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.